ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ಮಲೆಮಹದೇಶ್ವರ ಸ್ವಾಮಿ ನೆಲೆಸಿರುವಂತಹ ನಡುಮಲೆ ಸಮೀಪದಲ್ಲಿರುವಂತಹ ಅರಣ್ಯ ಪ್ರದೇಶವನ್ನು ಇವತ್ತು ನಾವು ನೋಡೋಣ. ವಿಶೇಷವಾಗಿ ಇವತ್ತು ಒಂದು ವೀಕ್ಷಣೆಯನ್ನು ಮಾಡಲಿಕ್ಕೆ ಅಂತ ಹೋದ ಸಂದರ್ಭದಲ್ಲಿ ಅಲ್ಲಿದ್ದಂತಹ ಕಾಡು ಆನೆ ಕಾಣಿಸಿರುವಂತಹ ದೃಶ್ಯವನ್ನು ಕೂಡ ನೀವು ಈ ವಿಡಿಯೋದಲ್ಲಿ ನೋಡ್ತೀರಿ. ನೋಡಿ, ಅಲ್ಲಿ ಬರ್ತಾ ಇದೆ ನೋಡಿ, ಅದೇ ಆನೆ ಕಾಣಿಸ್ತಾ ಇದೀವಾ ಗೊತ್ತಿಲ್ವ ನಿಮಗೆ? ಕಾಣಿಸ್ಬೋದು ನೋಡಿ. ಈಗ ಅದು ನೀರು ಕುಡಿಲಿಕ್ಕೆ ಅಂತ ಬರುತ್ತೆ, ಬಂದು ನೀರು ಕುಡಿದು ಮತ್ತೆ ವಾಪಸ್ ಆಗುತ್ತೆ. ಅದು ವಿಶೇಷವಾಗಿತ್ತು. ಪ್ರತಿದಿನ ಬರುತ್ತೆ ಹೋಗುತ್ತೆ ಅಂತ ಹೇಳ್ತಾ ಇದ್ದಾರೆ ಇಲ್ಲಿರುವಂತಹ ಕೆಲವು ಆಡು ಮೇಯಿಸೋರು ಮತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟು. ತುಂಬ ದೂರದಿಂದ ನಿಂತ್ಕೊಂಡು ವೀಡಿಯೋ ಮಾಡಿರುವಂತಹ ಒಂದು ವಿಡಿಯೋ ಇದು. ಕಾಣ್ತಾ ಇದೆಯಾ ಅನ್ಕೋತೀನಿ, ನಿಮಗೆ ಕಾಣ್ತಾ ಇದೆಯಾ ಅನಿಸುತ್ತೆ ನೋಡಿ, ಕಾಣ್ತಾ ಇದೆಯಲ್ಲ. ಆ ಒಂದು ಆನೆ ಪ್ರತಿದಿನ ಬರುತ್ತೆ ಹೋಗುತ್ತೆ. ಆ ಅರಣ್ಯ ಪ್ರದೇಶದ ಮಧ್ಯೆ ಒಂದು ಕೆರೆ ಇದೆ, ಅಲ್ಲಿ ಒಂದಷ್ಟು ನೀರು ಸೇರುತ್ತೆ. ನೀರು ಸೇರೋದ್ರಿಂದ ಬೇಸಿಗೆ ಆದ್ದರಿಂದ ಬರ್ಲಿತ್ತಿರಲಿಲ್ಲ ಇದು. ಈಗ ತುಂಬ ಮಳೆ ಆಗಿರೋದ್ರಿಂದ ಅಲ್ಲಿ ಬಂದು ಪ್ರತಿದಿನ ನೀರು ಕುಡಿದು ಹೋಗ್ತಾ ಇರುತ್ತೆ. ನೋಡಲಿಕ್ಕೆ ಒಂಥರ ಖುಷಿಯಾಗುತ್ತೆ. ಕೆಲವು ಒಂದು 15 ಒಂದು ತಿಂಗಳಿಂದ ತುಂಬ ಮಳೆ ಆಗ್ತಾಯಿದೆ ಮಹದೇಶ್ವರನ ಬೆಟ್ಟಕ್ಕೆ. ಹಾಗಾಗಿ ಹಚ್ಚ ಹಸಿರಿನಿಂದ ಕೂಡಿರುತ್ತೆ. ಅದನ್ನು ಕೂಡ ನೀವು ವೀಕ್ಷಣೆಯನ್ನು ಮಾಡ್ಬೋದು ನೀವಿಲ್ಲಿ. ಈ ಒಂದು ಸ್ಥಳ ಎಲ್ಲಿದೆ ಅಂತಂದರೆ ಶ್ರೀ ಮಲೆಮಹದೇಶ್ವರ ಸ್ವಾಮಿಯವರ 108 ಅಡಿ ಸ್ಟ್ಯಾಚ್ಯೂ ಇದೆಯಲ್ಲ, ಅದರ ಹಿಂಭಾಗ ಇರುವಂತಹ ಒಂದು ಅರಣ್ಯ ಪ್ರದೇಶ ಇದು. ಈ ಆನೆ ಪ್ರತಿದಿನ ಬರುತ್ತೆ ಹೋಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಬೇಸಿಗೆ ಟೈಮಲ್ಲಿ ಬರ್ತಿರಲಿಲ್ಲ, ಸದ್ಯಕ್ಕೆ ಈಗ ಮಳೆ ಆಗಿರೋದ್ರಿಂದ ಬಂದು ಬಂದು ನೀರು ಕುಡಿದು ಹೋಗ್ತಾ ಇರುತ್ತೆ. ಸುತ್ತಮುತ್ತ ಅಲ್ಲೇ ಅರಣ್ಯ ಪ್ರದೇಶದಲ್ಲಿ ಮೇಯ್ಕೊಂಡಿರುತ್ತೆ ಅಂತ ಹೇಳ್ತಾ ಇದ್ದಾರೆ. ಸ್ಟ್ಯಾಚ್ಯೂವನ್ನು ವೀಕ್ಷಣೆ ಮಾಡಲು ಸದ್ಯಕ್ಕೆ ಅವಕಾಶ ಇರೋದಿಲ್ಲ, ಕಾಮಗಾರಿಗಳು ನಡೀತಾ ಇರೋದ್ರಿಂದ. ಇನ್ನೊಂದು 6 ತಿಂಗಳು ಒಂದು ವರ್ಷ ಆಗಬಹುದು. ಏನಾದರೂ ಇನ್ನೂ ಅವಕಾಶ ಇದ್ದರೆ ಇದೇ ಚಾನಲ್ ಮೂಲಕ ನಿಮಗೆ ತಿಳಿಸ್ಕೊಡ್ಲಾಗತ್ತೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಹಾಗೆ ಮಲೆಮಹದೇಶ್ವರ ಬೆಟ್ಟದ ದೇವಾಲಯದ ಸಂಬಂಧಿಸಿದಂತಹ ಕೆಲವು ವಿಚಾರಗಳನ್ನು ಈ ಮೂಲಕ ಚಾನಲ್ ಮೂಲಕ ತಿಳಿಸ್ಕೊಡ್ಲಾಗತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.